ಹೆಸರು ತೆಗೆದ್ರನ ಬಾಯಲ್ಲಿ ನೀರು ಬಿಡ್ತದೆ. ಗೊತ್ತಾಗಿರ್ಬೇಕು ರೀ, ರೆಸಿಪಿ ನೋಡಿನೂ ಗೊತ್ತಾಗಿರ್ಬೇಕು. ಬಾಯಾಗ ನೀರು ಬಿಡ್ತಾವಂದ್ರೆ ಫಸ್ಟಕ್ಕಂದ್ರೆ ಉಪ್ಪಿನಕಾಯಿ. ಉಪ್ಪಿನಕಾಯಿ ತಿತ್ತಂದ್ರೆ ಪಿತ್ತ ಆಗ್ತದೆ, ತ್ರಾಸ ಆಗ್ತದೆ, ಹೊಟ್ಟೆಗೆ ಉರಿತದೆ ಅನ್ನುತ್ತಾರಲ್ಲ, ಅಂಥವ್ರಿಗೆಲ್ಲ ಇದು ಹೆಲ್ದಿ. ಹೊಟ್ಟಿದು ಏನೋ ಪ್ರಾಬ್ಲಮ್ ಇತ್ತಂದ್ರೆ ಅದಕ್ಕೆ, ಆಮೇಲೆ ಕಿಡ್ನಿ ಸ್ಟೋನ್ ಇದ್ದು ಅಂದ್ರೆ ಅದಕ್ಕೆ ಭಾಳ ಚಲೋ ಅಂತ ಹಿರಿಯರು ಹೇಳ್ತಾರೆ. ಎರಡು ರೆಸಿಪಿ ಹೇಳತ್ತೀನಿ, ಯಾವುದಂತ ನೋಡೋಣ ಬರ್ರಿ. ಇದಕ್ಕೆ ಕಂಚಿಕಾಯಿ, ದೊಡ್ಲಿಕಾಯಿ, ನಮ್ಮ ಕಡೆ ದೊಡ್ಡ ಲಿಂಬೆಕಾಯಿ ಅಂತ ಅಂತೀವಿ. ನಿಮ್ಮ ಕಡೆ ಏನು ಅಂತೀರಂತ ನಕ್ಕಿ ಕಮೆಂಟ್ ಮಾಡಿ ಹೇಳಿ. ಮತ್ತು ಇದು ಉಪ್ಪಿನಕಾಯಿ ನೀವು ಯಾರ್ಯಾರು ಮಾಡಿದಿರಿ, ಯಾರ್ಯಾರು ತಿಂದಿರಿ, ಯಾರಿಗೆ ಇಷ್ಟ ಆಕೈತಿ ಯಾರಿಗಿಲ್ಲ, ನಂಗೆ ನಕ್ಕಿ ಕಮೆಂಟ್ ಮಾಡಿ ಹೇಳ್ರಿ. ದೊಡ್ಡ ಲಿಂಬೆಕಾಯಿ ಅಂತೇಳಿ ತಾಟಿ ದಪ್ಪ ಇರ್ತಾವೆ, ಸ್ವಲ್ಪ ಹುಳಿ ಕಮ್ಮಿ ಇರ್ತಾವೆ. ಮತ್ತು ಇವ ಯಾವಾಗೂ ಸಿಗೋದಿಲ್ಲ ರೀ, ತಪ್ಪೇನ ಸಿಗ್ತಾವೆ. ಈ ಥರದ ಗಿಡ ಹಚ್ಚಿರ್ತಾರೆ ಅವ್ರ ಲಕ್ಕಿ ಅಂತ ಅನ್ಬೋದು ರೀ. ನಮಗಂತೂ ಸಿಟಿ ಒಳಗೆ ಇರ್ತಾರಲ್ಲ ಅವ್ರಿಗೆ ಯಾವಾಗ ನಮಗೆ ಮಾರ್ಕೆಟ್ನ್ಯಾಗ ಸಿಗ್ತಾವೆ ಅವಾಗನ ತೊಗೊಂಡು ಬರ್ಬೇಕು. ಹೀಗಾಗಿ ನಮಗೂ ಮಾರ್ಕೆಟ್ನ್ಯಾಗ ತೊಗೊಂಡು ಬಂದಿದ್ದೆ ರೀ, 3 ಸಿಕ್ಕಿದ್ದು. ಈ ಥರದ ಅದಕ್ಕೆ 2 ಥರದ್ದು ಮಾಡ್ಕೋಬೇಕಂತೇಳಿ ಒಂದೂವರೆ ಒಂದೂವರೆ ಅಂದ್ರೆ ಅರ್ಧ ಅರ್ಧ ಬೇರೆ ಬೇರೆ ಉಪ್ಪಿನಕಾಯಿ ಮಾಡಿದ್ದೀನಿ ರೀ. ಈ ರೀತಿ ನೋಡಿರಿ, ನಾನು ಕಟ್ ಮಾಡಿ ಇಟ್ಕೊಂಡೇನಿ ಪೀಸ. ಕಟ್ ಮಾಡುವಾಗನ ಏನು ಮಾಡೇನಿ, ಬೀಜ ಸೆಪ್ರೇಟ ಹೋಳು ಸೆಪ್ರೇಟ ಮಾಡ್ಕೊಂಡು ಇಟ್ಕೊಂಡೇನಿ. ಇವು ತಿನ್ನಾಕೂ ಅಷ್ಟು ಹೆಲ್ದಿ ಇರ್ತಾವೆ. ಆಮೇಲೆ ಗುಣಕಾರಿ ಅಂದ್ರೆ ಹೆಲ್ತ್ಗೂ ಏನೂ ತ್ರಾಸು ಮಾಡೋಂಗಿಲ್ಲ, ಉಲ್ಟಾ ನಮ್ಗೆ ಹೆಲ್ತ್ ಪಿತ್ತ ಆ್ಯಸಿಡಿಟಿ ಇರ್ತಾವೆ ಅದನ್ನೂ ಕಡಿಮೆ ಮಾಡ್ತೈತಿ. ಉಪ್ಪಿನಕಾಯಿ ಹಾಕೋದು ನೋಡು, ಇದು ಪ್ರತಿಯೊಂದು ಸಲ ನಮ್ಮಮ್ಮ ಭಾಳ ಹಾಕಿದ್ರೆ, ನಮ್ಮಮ್ಮ ಒಂದು ಹಾಕಿದ್ರೆ ಅದೊಂದು ಮಾಡೇನಿ, ಒಂದು ಯೂಟ್ಯೂಬ್ದಾಗ ನೋಡಿ ಮಾಡೇನಿ. ಮೆಂತ್ಯ 1 ಚಮಚ, ಆಮೇಲೆ ಬಿಳಿ ಮೆಣಸು ಇರ್ತಾವಲ್ಲ ಅದು 1 ಚಮಚ ಸ್ವಲ್ಪ ಕಡಾಯಿ ಒಳಗೆ ಬಿಸಿ ಮಾಡ್ಕೊಳ್ಳೋದು. ಆಮೇಲೆ ಇನ್ನೂ 2 ಚಮಚ ಸಾಸ್ವೆ ಬೇಳೆ ಇದ್ರಾಗ ಯೂಸ್ ಮಾಡೋದು. ಇಲ್ಲಾಗಿತ್ತಂದ್ರೆ ನಾವು ಸಾಸ್ವೆ ಸ್ವಲ್ಪ ಮೊಸರು ಹೋಗಿಸ್ ತನಕ ಹುರ್ಕೊಳ್ಳೋದು. ಎರಡು ಸೈಡ್ ಮಾಡಿ ಆರಿದ ಬಳಿಕ ಮಿಕ್ಸರ್ನ್ಯಾಗ ಪೌಡ್ರ್ ಮಾಡಿ ಇಟ್ಕೊಳ್ಳೋದು. ಆಮೇಲೆ ಅದ ಕಡಾಯಿ ಒಳಗೆ ಸಾಸ್ವೆ ಎಣ್ಣೆ ಅಥವಾ ನಾವು ರೆಗ್ಯುಲರ್ ಯಾವ್ದು ಯೂಸ್ ಮಾಡ್ತೀವಿ ಆ ಎಣ್ಣೆ ಹಾಕೊಳ್ಳೋದು. ಎಣ್ಣೆ ಕಾದ್ಬಳಿಕ ಸ್ವಲ್ಪ ಸಾಸ್ವೆ, ಜೀರಿಗೆ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಆಪ್ಷನಲ್ ಅದ ರೀ. ಆಮೇಲೆ ಒಂದು ಚುಟ್ಕಿ ಅಂದ್ರೆ ಹಿಂಗೆ. ಆಮೇಲೆ ಇದಕ್ಕೆ ನಾನು ಒಣ ಕೊಬ್ಬರಿ ಆಮೇಲೆ ಬೆಳ್ಳುಳ್ಳಿ ಎರಡೂ ಪೇಸ್ಟ್ ಮಾಡಿ ಎಣ್ಣೆ ಒಳಗೆ ಹಾಕ್ಕೊಂಡು ಬ್ರೌನ್ ಕಲರ್ ಬರುವವರೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಕೊಬ್ಬರಿ ಹಾಕಿದ ಕೂಡಲೇ ನೋಡಿರಿ ಎಷ್ಟು ಅಂದ್ರೆ ಹಿಂಗೆ ಬುರುಗ್ ಬುರುಗ್ ಬರ್ತದೆ. ಇದೆಲ್ಲ ಫುಲ್ ಫ್ರೈ ಆಗ್ಬೇಕು, ಇದ್ರದ್ದೇನು ಹಸಿ ಉಳಿಬಾರ್ದು. ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡು ಒಂದೂವರೆ ಲಿಂಬೆಕಾಯ್ದು ತುಕಡೆ ಏನಿದ್ವಲ್ಲ ರೀ, ಅಂದ್ರೆ ಇದು ಹೋಳ, ಇವನ್ನ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿ ಫುಡ್ನಿ ಒಳಗೆ. ನೋಡಿರಿ ಈ ರೀತಿ ಇದು ಯೂಟ್ಯೂಬ್ದಾಗಿಂದ ರೆಸಿಪಿ. ನಂಗೆ ಯಾಕೋ ನೋಡಿದ ಕೂಡಲೇ ಚಂದ ಅನ್ನಿಸ್ತು, ಅದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಮನ್ಯಾಗ ಒಂದೇ ರೀತಿ ತಿನ್ನಕ್ಕೆ ಬ್ಯಾಸರ ಬರ್ತದೆ ಎಲ್ಲರಿಗೂ. ಹೋಳ ಸ್ವಲ್ಪ ಸಾಫ್ಟ್ ಅದು ಅಂದ್ರೆ ಅದ್ರೊಳಗೆ ಅರ್ಶಿಣ ಪುಡಿ, ಕರಿ ಉಪ್ಪು, ಒಂದು ಸ್ವಲ್ಪ ನಾರ್ಮಲ್ ಉಪ್ಪು, ಖಾರನೂ 2 ಟೈಪ್ ಹಾಕೋದು, ಒಂದು ಖಾರ ಇದ್ದಿದ್ದ, ಒಂದು ಕಲರ್ ಇದ್ದಿದ್ದ. ನಿಮಗೆ ಖಾರ ಜಾಸ್ತಿ ಇಷ್ಟ ಇಲ್ಲ ಆಗಿತ್ತಂದ್ರೆ ನಾರ್ಮಲ್ ಒಂದೇ ಹಾಕ್ಕೊಂಡು ಬಿಡ್ಬೋದು ರೀ. ಆಮೇಲೆ ಅದನ್ನು ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡಿ ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಅದನ್ನೊಂದು ಸ್ವಲ್ಪ ಸ್ಟೀಮ್ ಮಾಡ್ಕೊಳ್ಳೋದು. ನೋಡಿ, ಸ್ಟೀಮ್ ಆಯ್ತಂದ್ರೆ ಈ ರೀತಿ ಸ್ವಲ್ಪ ಕುದಿ ಬಂದಂಗೆ ಆಕೈತಿ, ಸಾಫ್ಟೂ ಆಕ್ಕವ. ಎಷ್ಟು ಚಂದ ಕಲರ್ ಬಂದೈತಿ ನೋಡಿರಿ. ನೋಡಿದ ಕೂಡಲೇ ಬಾಯಾಗ ನೀರು ಬಿಡತ್ತಾವ. ಮ್ಯಾಲೆ ಮುಚ್ಕೊಂಡು ಉಮ್ಗೋಸ್ಕೋಬೇಕ್ರಿ. ಅಂದ್ರೆ ಮುಚ್ಕೋದು, ಸ್ವಲ್ಪ ಅಳಗಾಡ್ಸೋದು, ಮುಚ್ಚೋದು, ಈ ಥರ 2-3 ಸಲ ಮಾಡೋದು ತೆಗೆಯೋದು. ಆಮೇಲೆ ಒಂದು ಅರ್ಧ ವಾಟಿ ಬೆಲ್ಲ, ಒಂದು ಅರ್ಧ ವಾಟಿ ಸಕ್ಕರೆ ಎರಡು ಹಾಕಿ ಚಲೋ ತಂಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿದ ಕೂಡಲೇ ಅದು ಸಕ್ಕರೆ ಪಾಕ ಲಿಂಬೆಕಾಯಿ ಉಪ್ಪಿನಕಾಯಿ ಒಳಗನ ತಯಾರಾಗಬೇಕು, ಆ ರೀತಿ ಕುದಿಸ್ಕೋಬೇಕ್ರಿ ಅದನ್ನ. ಈಗ ನೋಡತ್ತಿರ್ಬೇಕಲ್ಲ, ಇದೇ ರೀತಿನ ನಾವು ಇದನ್ನ ಮಾಡ್ಕೊಳ್ಳೋದು. ಎಲ್ಲ ಸ್ವಲ್ಪ ಮಿಕ್ಸ್ ಆಯ್ತಂದ್ರೆ ಇಟ್ಟಿದ್ದು ಮಿಕ್ಸಿ ಒಳಗೆ ಪೌಡ್ರ್ ಮಾಡಿದ್ದೀವಿ ಇಲ್ಲ ಉಪ್ಪಿನಕಾಯಿ ಮಸಾಲೆ, ಅದನ್ನು ಇದ್ರೊಳಗೆ ಹಾಕೊಳ್ಳೋದು. ಅದನ್ನು ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಳ್ಳೋದ್ರಿ. ಈ ರೀತಿ ಕುದ್ದಿತ್ತಂದ್ರೆ ನಮ್ದು ಉಪ್ಪಿನಕಾಯಿ ರೆಡಿ ಆಯ್ತು ನೋಡಿರಿ. ನೋಡಿದ ಕೂಡಲೇ ಎಷ್ಟು ಚಂದ ಅನ್ಸತೈತಿ. ಈಗ ಒಂದು ಉಪ್ಪಿನಕಾಯಿ ಅಂತೂ ರೆಡಿ ಆಯ್ತು. ನೆಕ್ಸ್ಟ್ ಒಂದು ರೆಸಿಪಿ ಯಾವ್ದು ಅದು ನೋಡೋಣ. ಇದು ನಮ್ಮಮ್ಮ ಪ್ರತಿ ಸಲ ಹಾಕ್ತಿದ್ಲೆ, ನಮಗೆಲ್ಲರಿಗೂ ಭಾಳ ಅಂದ್ರೆ ಭಾಳ ಇಷ್ಟ ಆಕಿತ್ತು. ಆ ರೆಸಿಪಿ ಈಗ ನಿಮ್ಮ ಜೊತೆ ನಾನು ಶೇರ್ ಮಾಡತ್ತೀನಿ. ಅರ್ಧ ನಾವು ಲಿಂಬೆಕಾಯಿ ಉಪ್ಪಿನಕಾಯಿ ಒಂದು ರೀತಿ ರೆಡಿ ಮಾಡ್ಕೊಂಡೀವಿ, ಇನ್ನು ಇನ್ನೊಂದು ರೀತಿ ಉಳ್ದಿದ್ದು ಹೋಳೆಲ್ಲ ಒಂದು ಬೋಗಾನ್ಯಾಗ ಅಂದ್ರೆ ಒಂದು ಪಾತ್ರೆಯಾಗ ಹಾಕ್ಕೊಂಡು ಕುಕ್ಕರ್ನ್ಯಾಗ ಸ್ಟೀಮ್ ಮಾಡ್ಕೊಳ್ಳೋದು. ಒಂದು ಸಿಟಿ ಬರ್ತಕ ಇಡ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಕುಕ್ಕರ್ ಸಿಟಿ ಓಪನ್ ಮಾಡಿ ಹಂಗನ ಸ್ಟೀಮ್ ಮಾಡ್ಕೊಳ್ಳೋದು ಕುಕ್ಕರ್ ಒಳಗೆ. ಈಗ ಏನು ಮಾಡಿದ್ವಿ, ಅದ ಕಡಾಯಿ ಒಳಗೆ ಇನ್ನೊಂದು ಅರ್ಧ ವಾಟಿ ಬೆಲ್ಲ, ಇನ್ನೊಂದು ಅರ್ಧ ವಾಟಿ ಸಕ್ಕರೆ, ಇಲ್ಲ ನೀವು ಯಾವ್ದಾರೇ ಒಂದು ಯೂಸ್ ಮಾಡಿದ್ರು ನಡಿತೈತಿ. ಚಲೋ ತಂಗೆ ಕುದಿ ಬರ್ಸ್ಕೋದ ಪಾಕ ಮಾಡ್ಕೊಳ್ಳೋದ್ರಿ ಅದನ್ನ. ನೋಡಿರಿ, ಈಗ ತೋರ್ಸತ್ತೆ ಇದೇ ರೀತಿ ಸೇಮ್ ಪಾಕ್ ರೆಡಿ ಮಾಡ್ಕೊಳ್ಳೋದು. ಪಾಕ್ ರೆಡಿ ಮಾಡ್ಕೊಂಡಿದ್ವಿ ಅಂದ್ರೆ ನಮ್ಮ ಸ್ಟೀಮ್ ಆಗಿದ್ದು ಉಪ್ಪಿನಕಾಯಿ ಇರ್ತಾವಲ್ಲ ಅದ್ರ ಹೋಳ, ಈಗ ನೋಡಿರಿ ನಿಮ್ಗೆ ಗೊತ್ತಾಗತ್ತಿರ್ಬೇಕು, ಸ್ಟೀಮ್ ಮಾಡ್ಕೊಂಡಿದ್ದು ಹೋಳು ಇರ್ತಾವಲ್ಲ ಅದ್ರೊಳಗೆ ಚಲೋ ಹೊತ್ತಂಗೆ ಇದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಅರ್ಶಿನ ಪುಡಿ, 2 ಥರದ ಉಪ್ಪು, ಕರಿ ಉಪ್ಪು, ಆಮೇಲೆ ನಮ್ಮ ನಾರ್ಮಲ್ ಉಪ್ಪು, ರುಚಿಗೆ ತಕ್ಕಷ್ಟು ಖಾರ ರೀ. ನಾನು 2 ಥರ ಖಾರ ಯೂಸ್ ಮಾಡತ್ತೀನಿ, ಒಂದು ಕಲರ್ ಸ್ವಲ್ಪ, ಒಂದು ಸ್ವಲ್ಪ ಹೌದಿಲ್ಲ ಖಾರ ಸಲುವಾಗಿ ಎಲ್ಲನ ಹಾಕಿ ಚಲೋ ಹೊತ್ತಂಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು. ಆಮೇಲೆ ಮೊದ್ಲು ನಾವು ಮಸಾಲ ತಯಾರು ಮಾಡಿದ್ವಲ್ಲ ಉಪ್ಪಿನಕಾಯ್ದ, ಅದನ್ನು ಇದ್ರೊಳಗನ ಹಾಕ್ಕೊಂಡು ಚಲೋ ಹೊತ್ತಂಗೆ ಕುದಿ ಬರ್ಸ್ಬೇಕ್ರಿ ಇದು. ಈಗ ಹೊಳ್ಳಿ ನಾವು ಏನು ಲಿಂಬಿಕಾಯಿ ಹಾಕಿದ್ವಲ್ಲ, ಇದನ್ನು ಇನ್ನೊಂದು ಸ್ವಲ್ಪ ಕುದಿ ಬರ್ಬೇಕು. ಇದಕ್ಕೆ ಬೇರೆ ಮ್ಯಾಗಿಂದ ನಾವು ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ, ಇದೇ ರೀತಿನ ಸೇಮ್ ರೆಡಿ ಇರ್ಬೇಕ್ರಿ ಇವು. ಇದು ಸಣ್ಣ ಮಕ್ಕಳಿಗೆ ಆಗಲಿ, ವಯಸ್ಸಾದವ್ರು ಹಿರಿಯರಿಗೆ ಆಗಲಿ, ಅನ್ನ ಹಾಲು ಮತ್ತು ಉಪ್ಪಿನಕಾಯಿ ಹಾಕಿ ಕೊಟ್ಟಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಭಾಳ ಅಂದ್ರೆ ಭಾಳ ಚಲೋ ಆಕ್ಕವ್ರಿ. ನೀವು ಈ ಲಿಂಬೆ ಹಣ್ಣಿಂದ ಯಾವ ರೀತಿ ಉಪ್ಪಿನಕಾಯಿ ಮಾಡಿ ತಿಂದಿರಿ? ಈ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇತ್ತಂದ್ರೆ ಯಾವ್ದಾರ ಬೇರೆ ರೆಸಿಪಿ ಇತ್ತಂದ್ರೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಎಪಿಸೋಡ್ನಾಗ ನಿಮ್ಮ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ಈ ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಎರಡೂ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕಂತ ಅದನ್ನು ಕಮೆಂಟ್ ಮಾಡಿ ಹೇಳಿ.